Yellapur ತಾಲೂಕಿನ ದೈವಜ್ಞ ಹಿತವರ್ಧಕ ಸಂಘ ಹಾಗೂ ತಾಲೂಕಾ ಜ್ಞಾನೇಶ್ವರಿ ಮಹಿಳಾ ಮಂಡಲ ಟ್ರಸ್ಟ್ ಸಹಯೋಗದಲ್ಲಿ yellapur ಪಟ್ಟಣದ ಕಾಳಮ್ಮನಗರದ ಕಾಳಮ್ಮ ದೇವಾಲಯದಲ್ಲಿ ಮಂಗಳವಾರ ಸಮಾಜದ ವಾರ್ಷಿಕ ನೂರ ಒಂದು ಕಲಶ ಪೂಜೆ, ಗಣಹವನ ಹಾಗೂ ಅರಿಶಿನ ಕುಂಕುಮ ಕಾರ್ಯಕ್ರಮ ಸಂಪನ್ನಗೊಂಡಿತು. ಗೌತಮ್ ಜ್ಯುವೆಲರ್ಸ್ ಮಾಲೀಕ ಪ್ರಕಾಶ್ ಮೋಹನ್ ಶೇಟ್ ಹಾಗೂ ಪೂಜಾ ಶೇಟ್ ದಂಪತಿಗಳು ಈ ಧಾರ್ಮಿಕ ಕಾರ್ಯಕ್ರಮದ ನೇತೃತ್ವ ವಹಿಸಿದರು. ಮಂಗಳವಾರ ಬೆಳಿಗ್ಗೆ ಮಹಾಸಂಕಲ್ಪ, ಪುಣ್ಯಾಹ, ಕಲಶ ಸ್ಥಾಪನೆ, ದೇವತಾ ಪ್ರಾರ್ಥನೆ ಹಾಗೂ ಗಣಹವನ ನಡೆಯಿತು. ನೂರ ಒಂದು ಕಲಶಗಳನ್ನು ಸ್ಥಾಪನೆ ಮಾಡಿ ಪೂಜೆ ನೆರವೇರಿಸಲಾಯಿತು. ಮಧ್ಯಾಹ್ನ ಪೂರ್ಣಾಹುತಿ, ತೀರ್ಥ ಪ್ರಸಾದ ವಿತರಣೆ ಹಾಗೂ ಸಾರ್ವಜನಿಕ ಅನ್ನ ಸಂತರ್ಪಣೆ ನಡೆಯಿತು.
आगो वयस्येनाभिसंभेमं वच इन्द्रवायौ वचो निर्वात अपत्नोऽस्यावृत्राजस्योजराः तथा सत्यवस्य वेदाः इन्द्रयं पुरस्तिवागेत्रे पवित्राः अस्मादिन्द्रं कृणोहे सत्त्वस्ते मासास्मभ्यं विसन्तमिन्द्राः वचेन्द्रस्य गवानां त्वा गणपतिं हवामहे कविं कवीनामपस्रवस्तमं ज्येष्ठराजं ब्रह्मणां ब्रह्मणस्पद आनशृण्वन्नोतिभिः यजुषेदसादने पुत्रावभूतस्यास्तवीना गोपीन्द्रियतेश्वरावरे महासन्तप्रजाय कृष्णस्य अभिज्ञानमोकशरण्यं नमो नमस्ते मोदिमतपदौषिकेया अरण्यदेवता।
ಸಮಾಜದ ಪ್ರಮುಖರಾದ ಪ್ರಕಾಶ್ ಶೇಟ್, ಪ್ರಮೋದ್ ಶೇಟ್, ಸುರೇಶ್ ಅಣ್ವೇಕರ್, ನರೇಂದ್ರ ಪಾಟೀಲ್, ನಾಗೇಶ್ ಅಣ್ವೇಕರ್, ಸುರೇಶ್ ಭಟ್, ಸುಬ್ರಾಯ ಶೇಟ್, ವಿನಾಯಕ್ ಅಣ್ವೇಕರ್ ಹಾಗೂ ಜ್ಞಾನೇಶ್ವರಿ ಮಹಿಳಾ ಮಂಡಳ ಟ್ರಸ್ಟ್ ಅಧ್ಯಕ್ಷೆ ಪೂಜಾ ಶೇಟ್, ವಂದನಾ ಶೇಟ್, ಚಂದನಾ ಶೇಟ್ ಹಾಗೂ ತಾಲೂಕಾ ದೈವಜ್ಞ ಹಿತವರ್ಧಕ ಸಂಘದ ಸದಸ್ಯರು ಹಾಗೂ ತಾಲೂಕಾ ಜ್ಞಾನೇಶ್ವರಿ ಮಹಿಳಾ ಮಂಡಳ ಟ್ರಸ್ಟ್ ಸದಸ್ಯರು ಮತ್ತು ದೈವಜ್ಞ ಸಮಾಜದ ಬಾಂಧವರು ಇದ್ದರು. G N Bhat Tattigadde, Nudisiri news, Yellapur.